ಕೋಮು ದಳ್ಳೂರಿಗೆ ನಾಗಮಂಗಲ ಅಕ್ಷರಶಃ ಹೊತ್ತಿ ಉರಿದಿದೆ. ಬೆಂಕಿ ಹಚ್ಚಿ ಅಟ್ಟಹಾಸ ಮೆರೆದ ಕಿಡಿಗೇಡಿಗಳನ್ನ ಪೊಲೀಸರು ಹೆಡೆಮುರಿ ಕಟ್ಟಿದ್ದಾರೆ. ದಳ್ಳೂರಿಗೆ ಕೋರ್ಟ್ 14 ದಿನ ನ್ಯಾಯಾಂಗ ಬಂಧನ ಕೂಡ ವಿಧಿಸಿದೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಅಟ್ಟಹಾಸ. Mandya ದ ನಾಗಮಂಗಲದಲ್ಲಿ ದುಷ್ಕರ್ಮಿಗಳು ಅಕ್ಷರಶಃ ಅಟ್ಟಹಾಸ ಮೆರೆದಿದ್ದಾರೆ. ಗಣಪತಿ ವಿಸರ್ಜನೆ ವೇಳೆ ಅನ್ಯ ಕೋಮಿನ ಯುವಕರು ಕಲ್ಲು ತೂರಿ ದುಷ್ಕೃತ್ಯ ಮೆರೆದಿದ್ದಾರೆ. ಸಿಕ್ಕ ಸಿಕ್ಕ ಕಡೆ ಬೆಂಕಿ ಹಚ್ಚಿದ್ದಾರೆ. ಕಿಡಿಗೇಡಿಗಳ ಕಿಚ್ಚಿಗೆ ಇಡೀ ನಾಗಮಂಗಲ ಧಗಧಗನೆ ಹೊತ್ತಿ ಉರಿದಿದೆ. ಕಿಡಿಗೇಡಿ ಯುವಕರ ಹೆಡೆಮುರಿ ಕಟ್ಟಿದ ಖಾಕಿ. 52 ದುರುಳರಿಗೆ 14 ದಿನ ನ್ಯಾಯಾಂಗ ಬಂಧನ. ಹೀಗೆ ರಾತ್ರೋರಾತ್ರಿ ಬೆಂಕಿ ಹಚ್ಚಿದ ದುಷ್ಕರ್ಮಿಗಳನ್ನ ಪೊಲೀಸರು ಹೆಡೆಮುರಿ ಕಟ್ಟಿದ್ದಾರೆ. 150 ಮಂದಿ ಕಿಡಿಗೇಡಿಗಳ ವಿರುದ್ಧ ಎಫ್ಐಆರ್ ದಾಖಲಿಸಿದ್ದಾರೆ. 23 ಮಂದಿ ಹಿಂದೂಗಳು, 30 ಜನ ಮುಸ್ಲಿಮರ ಮೇಲೆ ಎಫ್ಐಆರ್ ಆಗಿದೆ. 52 ದುರುಳರನ್ನ ಅರೆಸ್ಟ್ ಮಾಡಿ ನ್ಯಾಯಾಲಯದ ಮುಂದೆ ಪೊಲೀಸರು ಹಾಜರುಪಡಿಸಿದ್ದಾರೆ. 52 ಕಿಡಿಗೇಡಿಗಳಿಗೆ ಕೋರ್ಟ್ 14 ದಿನ ನ್ಯಾಯಾಂಗ ಬಂಧನ ವಿಧಿಸಿದೆ. ನಾಗಮಂಗಲದಲ್ಲಿ ಪೊಲೀಸರ ಪಥಸಂಚಲನ. ಕೋಮುದಳ್ಳುರಿಯಿಂದ ಇಡೀ ನಾಗಮಂಗಲ ಬೆಚ್ಚಿ ಬಿದ್ದಿದೆ. ಜನರು ಭಯಭೀತರಾಗಿದ್ದಾರೆ. ಶಾಂತಿ ಸುವ್ಯವಸ್ಥೆಗಾಗಿ ದಕ್ಷಿಣ ವಲಯ ಐಜಿಪಿ ಬೋರಲಿಂಗಯ್ಯ ನೇತೃತ್ವದಲ್ಲಿ ಪೊಲೀಸರು ಪಥಸಂಚಲನ ಮಾಡಿದ್ರು. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ನಿಗಿನಿಗಿ. ನಾಗಮಂಗಲದಲ್ಲಿ ಸುಟ್ಟು ಕರಕಲಾದ ಅಂಗಡಿಗಳಿಗೆ ಬಿಜೆಪಿ ನಾಯಕರು ಭೇಟಿ ನೀಡಿದರು. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ವಿಪಕ್ಷ ನಾಯಕ ಆರ್ ಅಶೋಕ್ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕೆಂಡ ಕಾರಿದರು.
ಪೊಲೀಸರು ಮುಂದೆನೆ ಇದು ಸುಟ್ಟು ಹಾಕಿದ್ದಾರೆ. ಇಷ್ಟೆಲ್ಲ ಪೊಲೀಸರು ಮುಂದೆನೂ ಕೂಡ ಆದ್ರೂ ಕೂಡ ಕ್ರಮ ತೆಗೆದುಕೊಂಡಿಲ್ಲ ಅಂದ್ರೆ ಪೊಲೀಸರ ವೈಫಲ್ಯ ಮತ್ತು ಪೊಲೀಸರ ಬೆಂಬಲ, ಸರ್ಕಾರ ಪೂರ್ತಿ ಈ ಭಯೋತ್ಪಾದಕರ ಜೊತೆ ಇದೆ ಅಂತ ಅನ್ಸುತ್ತೆ.
8 420ಗಳಿಗೆ ದೇಶದ್ರೋಹಿಗಳಿಗೆ ನೀವು ಕುಮ್ಮಕ್ಕು ಕೊಡ್ತಾ ಇದ್ರೆ ನಾವು ರಾಜಕಾರಣ ಮಾಡ್ತೇವೆ, ನಮಗೇನು ಸಂಕೋಚ ಇಲ್ಲ. ಹಿಂದೂಗಳ ಪರವಾಗಿ ನಿಲ್ತಕ್ಕಂಥ ನಮ್ಮ ಕರ್ತವ್ಯ ಇದೆ, ಅದು ನಾವು ಮಾಡೇ ಮಾಡ್ತೇವೆ.
ಸದ್ಯ ನಾಗಮಂಗಲ ಬೂದಿ ಮುಚ್ಚಿದ ಕೆಂಡವಾಗಿದೆ. ಹಿಂದೂ ಸಂಘಟನೆಗಳು ಕೊಟ್ಟ ಬಂದ್ ಯಶಸ್ವಿಯಾಗಿದೆ. ಇಂದು ಮಧ್ಯರಾತ್ರಿ 12 ಗಂಟೆಯವರೆಗೆ ಮದ್ಯ ಮಾರಾಟವನ್ನ ನಿಷೇಧಿಸಲಾಗಿದೆ. ನಾಳೆವರೆಗೂ ನಿಷೇಧಾಜ್ಞೆ ಜಾರಿಯಲ್ಲಿರಲಿದೆ. ನಾಗಮಂಗಲದಲ್ಲಿ ಹೊತ್ತಿಕೊಂಡಿರುವ ಕೋಮು ಕಿಚ್ಚು ಅದ್ಯಾವಾಗ ಆರುತ್ತೋ ಏನೋ. Anand Ranjith, Nagendra Babu, Republic Kannada, Mandya.
ಕಿಡಿಗೇಡಿಗಳು ಹೊತ್ತಿಸಿದ ಕಿಡಿಗೆ ಇಡೀ Nagamangala ಹೊತ್ತಿ ಉರಿದಿದೆ. ಆದ್ರೆ ಅದೇ ಕಿಡಿ ಈಗ ಕಣ್ಣೀರ ಕೋಡಿ ಹರಿಸಿದೆ. ಆರೋಪಿಗಳು ಜೈಲು ಪಾಲಾಗ್ತಾ ಇದ್ದಂತೆ ಹೆತ್ತವರ ಆಕ್ರಂದನ ಮುಗಿಲು ಮುಟ್ಟಿದೆ. ಈ ಕುರಿತ ಒಂದು ವರದಿ ಇಲ್ಲಿದೆ ನೋಡಿ.
ನಾಗಮಂಗಲದಲ್ಲಿ ಕತ್ತಲ ರಾತ್ರಿಯ ಕೊಳ್ಳಿ ದೆವ್ವಗಳು ಅಟ್ಟಹಾಸ ಮೆರೆದಿವೆ. ಕಿಡಿಗೇಡಿಗಳು ಇಡೀ ನಾಗಮಂಗಲಕ್ಕೆ ಬೆಂಕಿ ಇಟ್ಟಿದ್ದಾರೆ. ಪೊಲೀಸ್ ಠಾಣೆ ಮುಂದೆಯೇ ದುಷ್ಕೃತ್ಯ ಮೆರೆದಿದ್ದಾರೆ. ಅಂಗಡಿಗಳನ್ನೆಲ್ಲ ಧ್ವಂಸ ಮಾಡಿದ್ದಾರೆ. ಕೋಮುದಳ್ಳುರಿಗೆ ಕಾರಣರಾದ ದುರುಳರನ್ನ ಖಾಕಿ ಹೆಡೆಮುರಿ ಕಟ್ಟಿದೆ. ಬೆಂಕಿ ಇಟ್ಟ 52 ದುಷ್ಕರ್ಮಿಗಳು ಜೈಲು ಪಾಲು. ಕುಸಿದು ಬಿದ್ದು ಆರೋಪಿ ತಾಯಿ ಕಣ್ಣೀರು. ನಾಗಮಂಗಲದಲ್ಲಿ ಬೆಂಕಿ ಇಟ್ಟ 52 ದುಷ್ಕರ್ಮಿಗಳನ್ನ ಪೊಲೀಸರು ಕೋರ್ಟ್ ಮುಂದೆ ಹಾಜರುಪಡಿಸಿದ್ರು. ಆರೋಪಿಗಳಿಗೆ ಕೋರ್ಟ್ 14 ದಿನ ನ್ಯಾಯಾಂಗ ಬಂಧನ ವಿಧಿಸಿದೆ. ಬಳಿಕ ಎಲ್ಲ ಆರೋಪಿಗಳನ್ನ ಪೊಲೀಸರು ಜೈಲಿನತ್ತ ಕರೆದೊಯ್ದ್ರು. ಈ ವೇಳೆ ಆರೋಪಿಗಳ ತಾಯಂದಿರು ಏಕಾಏಕಿ ಕುಸಿದು ಬಿದ್ಬಿಟ್ರು. ಮಕ್ಕಳು ಜೈಲು ಪಾಲಾದ ಸುದ್ದಿ ತಿಳಿತಿದ್ದಂತೆ ಕೋರ್ಟ್ ಮುಂದೆ ಜಮಾಯಿಸಿದ್ದ ತಾಯಂದಿರು ಕುಸಿದು ಬಿದ್ರು. ಎದೆ ಬಡಿದುಕೊಂಡು ಕಣ್ಣೀರು ಹಾಕಿದ್ರು. ನಿಜಕ್ಕೂ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು. ನಾಗಮಂಗಲದಲ್ಲಿ ಹೊತ್ತಿದ ಕೋಮುದಳ್ಳುರಿಯ ಕಿಚ್ಚು ಈಗ ಕಣ್ಣೀರ ಕೋಡಿಯನ್ನ ಹರಿಸುತ್ತಿರೋದಂತೂ ಸುಳ್ಳಲ್ಲ. Anand, Ranjith, Nagendra Babu, Republic Kannada, Mandya.
Nagamangala ಬೆಂಕಿಗೆ ಇಡೀ ಕರ್ನಾಟಕವೇ ಬೆಚ್ಚಿ ಬಿದ್ದಿದೆ. ಕೋಮು ದಳ್ಳೂರಿಯನ್ನ ಕಂಡು ಶಾಕ್ ಆಗಿದೆ. ಆದ್ರೆ ಈ ಬೆಂಕಿ ಜ್ವಾಲೆಯಲ್ಲೂ ರಾಜಕಾರಣ ನಡೀತಾ ಇದೆಯಾ ಅನ್ನೋ ಅನುಮಾನ ಶುರುವಾಗಿದೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಕೋಮುದಳ್ಳುರಿಗೆ Nagamangala ಧಗಧಗ ಅಂತ ಹೊತ್ತಿ ಉರಿದಿದೆ. ಕಿಡಿಗೇಡಿಗಳ ಅಟ್ಟಹಾಸಕ್ಕೆ ಕೊತ ಕೊತ ಅಂತ ಕುದಿತಿದೆ. ದುರಂತ ಅಂದ್ರೆ ಈ ಕುದಿಯೋ ಜ್ವಾಲೆಯಲ್ಲೂ ರಾಜಕಾರಣಿಗಳು ತಮ್ಮ ಬೇಳೆ ಬೇಯಿಸಿಕೊಳ್ಳುತ್ತಿದ್ದಾರಾ ಅನ್ನೋ ಪ್ರಶ್ನೆ ಉದ್ಭವಿಸಿದೆ. ಎಫ್ಐಆರ್ನಲ್ಲೂ ರಾಜಕಾರಣಿಗಳ ಓಲೈಕೆ ರಾಜಕಾರಣ. ಹಿಂದೂಗಳ ಮೇಲೆ ನಡೆಯುತ್ತಿದೆಯಾ ದೌರ್ಜನ್ಯ? ಕೋಮುಗಲಭೆ ಸಂಬಂಧ ಈಗಾಗಲೇ ಆರೋಪಿಗಳ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. 23 ಹಿಂದೂಗಳು, 30 ಮಂದಿ ಮುಸ್ಲಿಮರ ವಿರುದ್ಧ ಎಫ್ಐಆರ್ ಆಗಿದೆ. ಆದರೆ ಈ ಎಫ್ಐಆರ್ನಲ್ಲೂ ಕಾಂಗ್ರೆಸ್ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಮಾಡಿದ್ಯಾ ಅನ್ನೋ ಅನುಮಾನ ಮೂಡಿದೆ. ಕಾರಣ, ಎಫ್ಐಆರ್ನಲ್ಲಿ A1 ನಿಂದ A23 ಆರೋಪಿಗಳು ಕೇವಲ ಹಿಂದೂಗಳೇ. ಆದರೆ ಕಲ್ಲು ತೂರಿದವರು, ಪೆಟ್ರೋಲ್ ಬಾಂಬ್ ಎಸೆದವರು ಆರೋಪಿಗಳ ಪಟ್ಟಿಯಲ್ಲಿ A24 ಇಂದ ಶುರುವಾಗುತ್ತೆ. ವೋಟ್ ಬ್ಯಾಂಕ್ ಉಳಿಸಿಕೊಳ್ಳೋಕೆ ಅಮಾಯಕರು ಬಲಿಯಾದ್ರ ಅನ್ನೋದೇ ಸಂಶಯ. ಅಲ್ಪಸಂಖ್ಯಾತರ ಓಲೈಕೆಗೆ ಹಿಂದೂಗಳ ಮೇಲೆ ದೌರ್ಜನ್ಯ ನಡೆಯುತ್ತಿದೆಯಾ ಅನ್ನೋದೇ ಈಗಿರೋ ಅನುಮಾನ. ಕಾರಣ, ಗಣೇಶ ಮೆರವಣಿಗೆ ಮಾಡುತ್ತಿದ್ದವರಿಂದಲೇ ಪ್ರಚೋದನೆ ನಡೆದಿದ್ದಂತೆ. ಮಸೀದಿ ಮುಂದೆ ಗಣೇಶ ಮೆರವಣಿಗೆ ಮಾಡುತ್ತಿದ್ದ ಗುಂಪು ಜೈ ಶ್ರೀರಾಮ್ ಘೋಷಣೆ ಕೂಗಿದಂತೆ. ಬಳಿಕ ಎರಡು ಗುಂಪುಗಳು ಪರಸ್ಪರ ಕಲ್ಲು ತೂರಾಟ ನಡೆಸಿದ್ರಂತೆ. ಕಲ್ಲು ತೂರಾಟ ಜೋರಾಗ್ತಿದ್ದಂತೆ ಉದ್ರಿಕ್ತರ ಗುಂಪಿನಲ್ಲಿದ್ದ ಓರ್ವ ಅಲ್ಲಾಹು ಅಕ್ಬರ್ ಘೋಷಣೆ ಕೂಗಿದ್ದಂತೆ. ಪರಿಸ್ಥಿತಿ ಹತೋಟಿಗೆ ತರಲು ಪ್ರಯತ್ನಿಸಿದ್ರು. ಮಾರಕಾಸ್ತ್ರಗಳನ್ನು ತಂದು ಪರಸ್ಪರ ಪ್ರಚೋದನಾತ್ಮಕ ಘೋಷಣೆ ಕೂಗಿದ್ದಾರಂತೆ. ಬಳಿಕ ಎರಡು ಗುಂಪಿನವರು ಅನ್ಯ ಕೋಮಿನವರ ಮಳಿಗೆಗಳು ಹಾಗೂ ವಾಹನಗಳಿಗೆ ಬೆಂಕಿ ಹಾಕಿದ್ರು ಅಂತ ದೂರಿನಲ್ಲಿ ಉಲ್ಲೇಖವಾಗಿದೆ. ಇದನ್ನೆಲ್ಲ ನೋಡ್ತಿದ್ರೆ ಬೆಂಕಿಯ ಜ್ವಾಲೆಯಲ್ಲೂ ರಾಜಕಾರಣ ನಡೆಯುತ್ತಿದ್ಯಾ ಅನ್ನೋ ಅನುಮಾನ ಮೂಡಿರೋದಂತೂ ಸುಳ್ಳಲ್ಲ. Anand, Republic Kannada, Mandya.